ಎಲ್ಲ ಒಂದೇ ಹಾವೆಲ್ಲ ಇಲ್ಲೆಲ್ಲ ಓಡಾಡ್ತಿತ್ತಂತೆ. ನೈಟ್ ಆದ್ರೆ ಗೆಜ್ಜೆ ಸೌಂಡ್ ಕೇಳಿಸ್ತಿತ್ತಂತೆ.
ವಿಶ್ವದಸ್ತೋ ಮಹಾಲಕ್ಷ್ಮೀ ಪ್ರಚೋದಯಾತ್.
ತಗೊಂಡಿರೋ ಗೋಲ್ಡು ಫಸ್ಟು ನನ್ನ ಅಮ್ಮನಿಗೆ ಹಾಕಿ ಆಮೇಲೆ ನಾವು ಕೊಡೋದಕ್ಕೆ ಫಸ್ಟ್ ಪೂಜೆ ಮಾಡಿಸ್ತೀನಿ. ಆ್ಯಂಡ್ ರೋಡಲ್ಲಿ ನಿಂತ್ಕೊಂಡು ಪಾಂಪ್ಲೆಟ್ ಕೂಡ ಹಚ್ಚಿ ಹಂಚಿದ್ದೀನಿ ತೌಸಂಡ್ ರುಪೀಸ್ಗೋಸ್ಕರ. Hi hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ಆ್ಯಂಡ್ ಇವತ್ತಿನ vlog most most requested vlog ಆಗಿತ್ತು. Because ಸುಮಾರಷ್ಟು ಜನ ಯಾವಾಗಲೂ ನನ್ನ ತಮ್ನೇಲಲ್ಲಿ ಅಥವಾ ಎಲ್ಲ hashtag M L M L ಅಂತ ಹಾಕ್ತಿದ್ದೆ. ಸೊ ನೀವೆಲ್ಲರೂ ಕೇಳ್ತಾನೆ ಇರ್ತಿದ್ರಿ ಯಾವ್ದದು ಎಮ್ ಎಲ್ ಅಂತ. ಸೊ ಎಮ್ ಎಲ್ ಅಂತಂದರೆ ನಾನು ಕ್ವಶನ್ ಆನ್ಸರ್ಸ್ ವ್ಲಾಗಲ್ಲಿ ಹೇಳಿದ್ದೆ, ಎಮ್ ಎಲ್ ಅಂದರೆ ಮತ್ತಿಕೆರೆ ಮಹಾಲಕ್ಷ್ಮಿ ಅಂತ. ಸೊ ಎಲ್ಲರಿಗೂ ನನ್ನ ವ್ಲಾಗ್ನ ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿರೋರಿಗೆ ಗೊತ್ತಿರುತ್ತೆ ನನಗೆ ಲಕ್ಷ್ಮೀ ದೇವರು ಅಂದರೆ ಎಷ್ಟು ಇಷ್ಟ. ಆ್ಯಂಡ್ ಇವತ್ತು ನಾನು ಏನೇ ಇದ್ದರೆ ಅವರಿಂದ ಎಷ್ಟು ಸತಿ ಹೇಳ್ತಾ ಇರ್ತೀನಿ. ಆ್ಯಂಡ್ ಯಾವಾಗಲೂ ನೀವು ಕೇಳ್ತೀರ ನನ್ನ ಕ್ವಶನ್ಸ್ ಎಲ್ಲಿ ಬರುತ್ತೆ, ದೇವಸ್ಥಾನ ಒಂದ್ಸರಿ ತೋರಿಸಿ ಅಂತ. ಸೊ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ಎಲ್ಲಿ ಬರುತ್ತೆ ಮತ್ತು ನನಗೆ ಯಾವಾಗಿನ ತುಂಬ ಇಷ್ಟ ಅಂದರೆ ನನಗೇನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಪ್ರತಿಯೊಂದು ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಇವತ್ತು ನಮ್ಮ ಜೊತೆ ರಶ್ಮಿ ಅಕ್ಕ ಇದ್ದಾರೆ.
ನಮಸ್ಕಾರ.
ಆ್ಯಂಡ್ ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್ ಅನಿಲ್ ಬ್ರೋ ಕಾಣಿಸ್ಕೋತಿದ್ದಾರೆ. Hi Anil bro.
Hi.
Anil bro ಯಾರು ಅಂತ ಗೊತ್ತಿರಲ್ಲ, ಹೇಳ್ತೀನಿ. ಸೊ ಇವಾಗ ಫಸ್ಟು ಲೇಟ್ ಆಗಿದೆ. ಸೊ ಎಲ್ಲರೂ ಫಸ್ಟು ಹೋಗ್ಬಿಟ್ಟು ಇವತ್ತು ನನ್ನ ಕಾರಲ್ಲೇ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. So let's cover it. Okay. ಹಾ, ರಶ್ಮಿ ಅಕ್ಕ ಬೇರೆ ಫಸ್ಟ್ ಟೈಮು, ನಮ್ಮ ದಿವ್ಯಾ ಅಕ್ಕನೂ ಫಸ್ಟ್ ಟೈಮು ನನ್ನ ಕಾರಲ್ಲಿ, ಅನಿಲ್ ಬ್ರೋನು ಫಸ್ಟ್ ಟೈಮು ನನ್ನ ಕಾರಲ್ಲಿ. ಸೊ let's go, ಬೇಗ ಬರ್ರಿ, ಎಲ್ಲ ತೋರಿಸ್ತೀನಿ ಇವತ್ತು ನಮ್ಮ ಊರು, ನಮ್ಮ ದೇವಸ್ಥಾನ ಎಲ್ಲ. ಓಕೆ, ನನ್ನ ಕಾರ್ ರೆಡಿ ಆಗಿದೆ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ ರಶ್ಮಿ ಅಕ್ಕ ಫಸ್ಟ್ ಟೈಮ್ ನಮ್ಮ ಕಾರ ಬರ್ತಾರೆ ಇವಾಗ. ಅನಿಲ್ ಬ್ರೋ ಇಷ್ಟ ಆಯ್ತಾ? ಮಗನೇ ಪಾಪ ಸ್ಕೂಲಿಗೆ ಕಳಿಸ್ತಾ ಇದೀವಿ ನಾವು, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬೇಗ ಬರ್ತೀವಿ ಮಗನೇ. ಓಕೆ, ಆಯ್ತು ಬಿಡು, ಬೇಜಾರಾಗ್ಬಾರ್ದು. ಹಂಗಾರೆ
ಸರಿ,
ಹ್ಯಾಪಿ ಜರ್ನಿ ಹೇಳು ಅಕ್ಕಂಗೆ.
ಹ್ಯಾಪಿ ಜರ್ನಿ ಹೇಳು. ಅಯ್ಯೋ
ಆಯಿತು, ಓಕೆ. ಹಿಂಗೆ ಹೋಗಿ ಮನ್ಮಲಿ K B road,
ಬಾಯ್ ಬಂಗಾರಿ, bye.
K B road road bye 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 bye.
ಬಂದು ಗೋಬಿ manchurian ಕರ್ಕೊಂಡು ಹೋಗ್ತೀನಿ. ಬಾಯ್. ಅಳ್ತವ್ರೆ ನಿಮ್ ಮಗ ಅಕ್ಕ. ಸೊ ಫೈನಲಿ ನಾವ್ ಇನ್ನೇನು ಒಂದೂವರೆ ಕಿಲೋಮೀಟರ್ ಹತ್ರ ರೀಚ್ ಆಯ್ತಾ ಇದೀವಿ. ಇದು ಮತ್ತಿಕೆರೆ, ಆಲ್ಮೋಸ್ಟ್ ಮತ್ತಿಕೆರೆ ರೀಚ್ ಆಗ್ಬಿಟ್ವಿ ನೋಡಿ. ನೇಚರ್ ಹೆಂಗೈತೆ, ಯಾರೋ ಒಬ್ರು ಹೊಲ ಉಳ್ತವ್ರೆ.
ನಮ್ದೆಯ.
ಇದು ನಮ್ದೆಯ, ಇದು ನಮ್ದೆಯ.
ಇದೆಲ್ಲ ನಮ್ದೆಯ. ಇವ್ರು ಮಾತ್ರ ಬೇರೆಯವರು.
ಯಾರು?
ಇವ್ರು ಬರ್ತಾವ್ರಲ್ಲ, ಇವರು ತಾತಪ್ಪ. ಹ್ಮ್.
ತಾತ ನಮಸ್ಕಾರ.
ತಾತ ನಮಸ್ಕಾರ.
ಫೈನಲಿ
ಯಾವ ಯಾವ ಜನ್ಮದ ಋಣಾನೋ ಇವೆಲ್ಲ.
ಅಲ್ಲ ಅದೇ ಅಂತೀನಿ.
ಫೈನಲಿ ಬಂದ್ವಿ ಗೈಸ್.
ಯಾರೋ
ನೋಡ್ರಿ, ಇದೇ ನಮ್ಮ ನಮ್ಮ ಮತ್ತಿಕೆರೆ ದೇವಸ್ಥಾನ, ನಮ್ಮ ಲಕ್ಷ್ಮೀ ದೇವ್ರು ಇರೋ ಜಾಗ.
ಅವತ್ತೇನೋ ನಡೀತಾ ಇತ್ತು ಕನ್ಸ್ಟ್ರಕ್ಷನ್.
ಸೊ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ಈ ದೇವಸ್ಥಾನ ಇರೋದು, ಅಮ್ಮನ ದೇವಸ್ಥಾನ ಇರೋದು ಇದು ಮತ್ತಿಕೆರೆ, ಅಂದರೆ ಕುಣಿಗಲಿಂದ ಬಸು ಮತ್ತಿಕೆರೆ ಅಂತ ಇರೋದು, ಅಲ್ಲಿ ಈ ದೇವಸ್ಥಾನ ಇರೋದು, ಅಮ್ಮನ ದೇವಸ್ಥಾನ.
ಮತ್ತಿಕೆರೆ.
ಸೊ ನಿನ್ನೆನೆ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತಗೊಂಬಂದಿದ್ದೀವಿ.
ಆ್ಯಕ್ಚುಲಿ ಏನಂದರೆ ಗೈಸ್, ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. Six months to seven months ಆಯಿತು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಆಗಿ. ಬಟ್ ಸಮ್ ಏನೋ ಒಂದು ಇಶ್ಯೂಸಿಂದ ನಂಗೆ ಪೇಮೆಂಟ್ ಆಗಿರಲಿಲ್ಲ ಯೂಟ್ಯೂಬ್ ಪೇಮೆಂಟು. ನನಗೆ ರೀಸೆಂಟಾಗಿ ಯೂಟ್ಯೂಬ್ ಪೇಮೆಂಟ್ ಆಗಿದ್ದು. ಸೊ ನನ್ನ ಯೂಟ್ಯೂಬ್ ಪೇಮೆಂಟ್ ಆಗಿದ್ದ ತಕ್ಷಣವೇ ನನಗೆ ಫಸ್ಟು ನಾನು ಅಮ್ಮನ ಸೀರೆ ತಗೋಬೇಕು ಅಂತ ಒಂದು ಸೀರೆ ತಗೊಂಡೆ. ಇದು ಇದು ನನ್ನ ಯೂಟ್ಯೂಬ್ ದುಡ್ಡಲ್ಲಿ ಬಂದಿದ್ದು ಫಸ್ಟು ದುಡ್ಡಲ್ಲಿ ನಾನು ಅಮ್ಮನಿಗೋಸ್ಕರ ತಗೊಂಡಿದ್ದ ಸೀರೆ ಇದು. ಗೊತ್ತಾ ಗೈಸ್, ನನ್ನ ಚಾನಲ್ ಕಂಟೆಂಟ್ಗೋಸ್ಕರ ಅನಿಲ್ ಬ್ರೋ ಊರಲ್ಲಿ ಸಿಗ್ದವ್ರನ್ನೆಲ್ಲ ಮಾತಾಡ್ಸೋದು, ಸುಮ್ಮನೆ ಮಾರುತಳ್ಳಿಯಲ್ಲಿ ಅಂತ ಕೇಳ್ತಾರೆ. ಅದು ಯಾವ್ದ್ಯಾವ್ದು ಗೊತ್ತಿಲ್ಲದ ಜಾಗ ಎಲ್ಲ ಕರ್ದು ಕರೆದು ಮಾತಾಡ್ಸೋದು. ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತಾ ನನ್ನ ಯೂಟ್ಯೂಬ್ ಕಂಟೆಂಟ್ ಅಂತ. ರಶ್ಮಿ ಅಕ್ಕಂಗೆ ತುಂಬ ಹಿಂಸೆ ಇಡ್ತಾರೆ. ಸೊ ಇವಾಗ ನೋಡ್ರಿ, ಇದೇ ನಮ್ಮ ಮತ್ತಿಕೆರೆ ಅಮ್ಮ, ಇವರೇ ಲಕ್ಷ್ಮೀ ದೇವರು. ಇನ್ನೂ ಅಭಿಷೇಕ ಮಾಡಿಲ್ಲ. ಸೊ ಇವಾಗ ಮೈಗೆಲ್ಲ ಎಣ್ಣೆ ಹಚ್ಚಿದ್ದಾರೆ. ಬಟ್ ಸ್ಟೋರಿ ನಮ್ಮಮ್ಮ ಫುಲ್ ಕಂಟಿನ್ಯೂ ಮಾಡ್ತಾರೆ. ಅಂದರೆ ನಮ್ಮಮ್ಮ ಹೇಳ್ತಾರೆ ಫಸ್ಟು ದೇವಸ್ಥಾನ ಮುಂಚೆ ಹೆಂಗಿತ್ತು ಅಂತ ಹೇಳಿ ಮಮ್ಮಿ.
ಅದೇ ಫಸ್ಟು ಇಲ್ಲಿ ಮನೆ ಇತ್ತಂತೆ, ಇಲ್ಲಿ ಪೂಜೆ ಮಾಡ್ ಇಲ್ಲಿ ಫಸ್ಟು ಪೂಜೆ ಮಾಡೋ
ಜೋರಾಗಿ ಮಾತಾಡಿ. ಹಾಂ, ಹೇಳಿ ಹೇಳಿ, ಆರಾಮಾಗಿ ಹೇಳಿ.
ಫಸ್ಟು ಇಲ್ಲಿ ಮನೆ ಇತ್ತು, ಅಮ್ಮನ ದೇವಸ್ಥಾನ ಇರಲಿಲ್ಲ. ಪೂಜೆ ಮಾಡ್ತಾರಲ್ಲ ಅವ್ರದ್ದೇ ಮನೆ ಇತ್ತು. ಅವರು ಮಲಗಿದ್ದಾಗ ರಾತ್ರಿ ಎಲ್ಲ ಒಂದೇ ಹಾವೆಲ್ಲ ಇಲ್ಲೆಲ್ಲ ಓಡಾಡ್ತಿತ್ತಂತೆ. ನೈಟ್ ಆದರೆ ಗೆಜ್ಜೆ ಸೌಂಡ್ ಕೇಳಿಸ್ತಿತ್ತಂತೆ. ಅವ್ರಿಗೆ ಏನೇ ಆದ್ರೂ ಅವ್ರಿಗೆ ಯಶಸ್ಸು ಸಿಗಲೇ ಇಲ್ಲ. ಇಲ್ಲಿ ಸಿಗದೇ ಇರೋವಾಗ ಅವಾಗ ಎಲ್ಲೋ ಅವ್ರು ಕೇಳಿದಾಗ ಲಕ್ಷ್ಮೀ ದೇವರು ಇದ್ದಾರೆ ಅಂತ ಗೊತ್ತಾದಾಗ ಅವಾಗ ಅವರು ಇಲ್ಲಿಂದ ಶಿಫ್ಟ್ ಆಗಿ ಅಮ್ಮ ಇಲ್ಲಿ ಪ್ರತ್ಯಕ್ಷ ಇದರ ಹುತ್ತದ ಟೈಪು ಏನೋ ಪ್ರತ್ಯಕ್ಷ ಆಗಿ ಲಕ್ಷ್ಮಮ್ಮ ಇದ್ದಾರೆ ಅಂದ್ಬಿಟ್ಟು ಅವಾಗ ದೇವಸ್ಥಾನ ನಿರ್ಮಾಣ ಆಗಿರೋದು. ನೈಟಲ್ಲಿ ಮಧ್ಯರಾತ್ರಿ ಎಲ್ಲ ಗೆಜ್ಜೆ ಸೌಂಡು ಇಲ್ಲೆಲ್ಲ ಅಮ್ಮ ಓಡಾಡೋದೆಲ್ಲ ಕೇಳಿಸ್ತಾ ಇತ್ತಂತೆ ಅವ್ರಿಗೆಲ್ಲ. ಅದು ಇಲ್ಲಿದ್ದು ನಿಯಮ, ಪವಾಡ ಅಂತ ಅಮ್ಮಂದು. ಅಷ್ಟೇ ಗೊತ್ತಿರೋದು ನನಗೆ.
ವಾಚಮನೇಂದು ದೇವಾಃ ತಾ ವಿಶ್ವರೂಪಾನ್ ಪಶುಮಾನನಂದೇ ಧ್ರುವಂತೆ ರಾಜಾ ವರುಣೋ. ಹರೇ ಓಂ ಓಂ ಆಪ್ಯಾಯ ಸ್ವತಮೇತತಯೇ ವಿಶ್ವತಸ್ತೋಮರುಷ್ಟಯಂ ಭವಾಭಾಜಸ್ಸ ಸಂಗತಯೇ ಶ್ರೀರೇಣಸ್ತಪಯಾಮಿ ಉದಾಡಜಾಯತಃ ವಿರಾಜಾದಿ ಪುರುಷಃ ಪುರೋಹಿತಂ ಪೂರ್ವಸ್ಯ ದೇವಂ ನಮೋ ರುಚಾಯ ಬ್ರಹ್ಮಣಯೇ ರುಚ ಬ್ರಾಹ್ಮಣಾ ಜನಯन्तಃ. ದೇವಿ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಹರೇ ಓಂ. ನಿಗಮದಂ ಧರ್ಮದರ್ಶನ ಜಯ ಜಯ ಶ್ರೇಷ್ಠ ದರ್ಶನ. ದೇವಿ ಚ धीमहि विष्णुपत्नी च धीमहि तन्नो महालक्ष्मी प्रचोदयात्।
ನನ್ನ ಕಾರ್ ಪೂಜೆ ಫೈನಲಿ ಇವಾಗ ಅಮ್ಮನ ಹತ್ರ ಪೂಜೆ ಮಾಡಿಸ್ಬೇಕು. ಆ್ಯಂಡ್ ನಾನು ತೊಗೊಂಡಿರೋ ಗೋಲ್ಡು ಫಸ್ಟು ನಾನು ಅಮ್ಮನಿಗೆ ಹಾಕಿ ಆಮೇಲೆ ನಾವು ಕೊಡೋದಕ್ಕೆ ಫಸ್ಟ್ ಅದು ಪೂಜೆ ಮಾಡಿಸ್ಬೇಕು.
ಅಮ್ಮ ಅದೇ ಹೇಳಿದ್ರು, ನಾನು ನಾವು ಮನೆ ಬಂದಾಗ ಎರಡು ಟೈಮ್ ಊಟ ಕೊಡಮ್ಮ ಅಂತ ಕೇಳ್ಕೊಂಡ್ವಿ. ಅದೇ ಹೇಳಿದ್ವಿ, ಅಮ್ಮನ ಎಲ್ಲ ಕೊಟ್ಟಿದ್ದೆ ನಮಗೆ. ಅವಳು ಒಳ್ಳೆ ಕಡೆ.
ದದಾತಿ ಕರ್ಪೂರಕರ್ಣಃ ನೀರಾಂಜನ ಕರ್ತವ್ಯೋ ನಮಃ. ಹರಿ ಓಂ. ಶಮಾಪತಂ ಚತುರ್ಭಕ್ತಂ ಕೌಶಿಕಾಯ.
ಧ್ರುವಂ ಧ್ರುವಂ. ಹರಿ ಓಂ. ನಮಚಕ್ರಾಯ ವಿದ್ಮಹೇ ಸಹಸ್ರಜ್ವಾಲಾಯ ಧೀಮಹಿ ತನ್ನೋ ಸುದರ್ಶನ ಪ್ರಚೋದಯಾತ್. ದೃಷ್ಟಿದೋಷ ನಿವಾರಣಂ ಲಕ್ಷ್ಮೀ ಮಹಾಲಕ್ಷ್ಮೀ ದೇವಿನ ಕೃಪಾ ಅನುಗ್ರಹ ಸಿದ್ಧರಸ್ತಃ. ಓಂ ಚಕ್ರಾಯ ಮಹಾಜ್ವಾಲಾಯ ಮಹಾದೀಪ್ತಿರೂಪ ಸರ್ವದುಷ್ಟಮಂಗಲಂ ಚಿಂತಂತ್ರಾಯ ಗಾಶ್ಯ ಗಾಶ್ಯ ಭಕ್ಷ್ಯ ಭಕ್ಷ್ಯಃ. ಅರೆ ಗಾಜಿ ಇಟ್ಕೊಳ್ಳಿ, ಗಾಡಿ ಇಟ್ಕೊಳ್ಳಿ. ಭಗವಂತ ಒಳ್ಳೇದು ಮಾಡಿ ಇಟ್ಬಿಟ್ಟು ಮೂವ್ ಮಾಡಿ.
ಕಾಣ್ಬೇಕಿಲ್ಲ ನಿಂಬೆ ಇರೋದು.
ಹಾಯ್
ಅದು ಹೇಳ್ಬೇಕು ತನಕ ಬರೀ ಕ್ಯಾಮ್ರಾ ಇಟ್ಕೊಂಡ್ರೆ ಆಯ್ತಾ?
ನನ್ನ ಪಾಪು ಇದು. ಹಾಯ್ ಅಣ್ಣ, ಏನ್ ಹೆಸರಿಟ್ಟಿದ್ದೀರಾ? ಸಮೃದ್ಧಿ. ಏ ಅಂಡ್ ಇದೊಂದು ಪಾಪು. ಮಗನ ನಿನ್ನ ಹೆಸರೇನು ಹೇಳು, ಜೋರಾಗಿ ಹೇಳು.
ಹೇಳಿ ಹೇಳಿ ಬೇಗ ಹೇಳು.
ಯಾರು?
ಹೇಳು ಮಾನ್ವಿತಾ.
ಮಾನ್ವಿತಾ ಹೇಳು. ಓ, ಅದು ಮಕ್ಳು ಕಳ್ಳ ಬಾಯಿ ಕಡೆ, ಮಕ್ಳು ಕಳ್ಳ.
ಚೇಂಜ್ ಆಗೋಯ್ತು.
ಹಾ, ಬಾಯ್ ಅಣ್ಣ. ಅಜಯ್ ಬಾಯ್, ಆಂಟಿ ಬಾಯ್. ಹಾ, ಬಾಯ್ ಬಾಯ್. ಮನ್ವಿ ಬಾಯ್.
ಅವರು ಬರ್ತಾರಂತೆ ನಮ್ ಜೊತೆ ಇವರು.
ಅದು ಇಳಿಸ್ಬೇಕಾ? ಹಾ, ಬಾಯ್ ಅಣ್ಣ. ಅಜಯ್ ಬಾಯ್, ಆಂಟಿ ಬಾಯ್. ಹಾ, ಬಾಯ್ ಬಾಯ್. ಮನ್ವಿ ಬಾಯ್.
ಅವರು ಬರ್ತಾರಂತೆ ನಮ್ ಜೊತೆ ಇವರು.
ಅದು ಇಳಿಸ್ಬೇಕಾ? ಏನಂದ್ರೆ ಇವಾಗ ಅಲ್ಲಿ ಹೋಯ್ತಾರ ಆಂಟಿನ ಅಣ್ಣ, ಇದು ನಮ್ಮ ಅನಿಲ್ ಬ್ರೋ ಇವಾಗ ಡೋಲಕ್ಪುರ್ ಗೊತ್ತಾ ಅಂತ ಕೇಳ್ತಾರೆ ಆಯ್ತಾ?
ಅವ್ರನ್ನ ಈ ಕಡೆ ಬರಕ್ಕೆ ಹೇಳು. ತಾತನ್ ಕೇಳ್ತೀನಿ, ತಾತನ್ ಕೇಳ್ತೀನಿ.
ಯಾ ಕಡೆ? ಓ, ತಾತನ್ ಕೇಳಿ, ತಾತನ್ ಕೇಳಿ. ಹಿಂಗ ಇವು ತಾತ ಹಿಂಗ್ ಬರ್ತಾರೆ.
ತಾತ ಈ ಕಡೆಗೆ ಬರ್ಬೇಡ ನೀನು, ಆ ಕಡೆಗೆ I I ಅಯ್ಯ
ಓ, ಈ ಕಡೆ ಬಂದ್ಬಿಟ್ರಲ್ಲ. ಕೇಳಿ ಕೇಳಿ ಕೇಳಿ, ಬರಲ್ಲ ಆದ್ರೂ ಕೇಳಿ.
ಬರ್ಲಿರು.
ಅಯ್ಯೋ, ಅಲ್ಲಿ ಸುಸು ಮಾಡಕ್ ಹೋಯ್ತವ್ರೇನೋ. ಇಲ್ಲ, ಪಾಪ. ಕೇಳಿ ಕೇಳಿ, ಆ ಕಡೆ ಆ ಕಡೆ ಕೇಳಿ ತಾತ.
ತಾತ ಇದು ಡೋಲಕ್ಪುರ್ ಎಲ್ಲಿ ಇದೆ ಈ ಕಡೆ? ಡೋಲಕ್ಪುರ್ ಡೋಲಕ್ಪುರ್
ಜೋಳ ದ್ಯಾವಲಾಪುರನಾ?
ಹಾ, ಡೋಲಕ್ ಡೋಲಕ್ಪುರ್ ಡೋಲಕ್ಪುರ್ ಅದೆಲ್ಲ ಇದೇ ರೋಡಿಂದ ಅದೇನೋ ಕು- ಗುಡ್ಡೆ ಇದೆ ಅಂತ, ಹನುಮಾನ್ ಗುಡ್ಡೆನೋ ಯಾವ್ದಾದ್ರು ಮುಂದೆ ಯಾವ್ದೋ ಇದೆ ಅಂತೆ.
ಡೋಲಕ್ಪುರ್ ಅದೇ.
ಆಲಪ್ಪ ಆಲಪ್ಪನ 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 ಗುಡ್ಡೆ ಮುಂದೆ ಡೋಲಕ್ಪುರ್ ಅಂತ.
ಡೋಲಾಪುರ ಅಂತ ಆಲಪ್ಪಗುಡ್ಡೆ, ಆಲಪ್ಪಗುಡ್ಡೆ ಮುಂದ್ಗಡೆ ಡೋಲಾಪುರ ಅಂತ ಯಾವ ಇಲ್ಲ ಇಲ್ಲಿ.
ಮುಂದೆ ಇದೆಯಾ? ಡೋಲಕ್ ಡೋಲಕ್ಪುರ್
ಡೋಲಾಪುರ ಅನ್ನೋದು ಏನೂ ಇಲ್ಲ. ಸರಿ,
ಏ ಅದೇ ಭೀಮ್ ಸಿಗ್ತಾರಲ್ಲಣ್ಣ.
ಅದೇ ಇದನ್ನೆಲ್ಲ ಬೆಳಿತಾರಂತಲ್ಲ, ಬೀನ್ಸು ಅದು ಇದು ಸೊಪ್ಪು ಎಲ್ಲ ತರಕಾರಿ ಬೆಳಿತಾರೆ.
ಬೀನ್ಸ್ ಅಲ್ಲ ಭೀಮು.
ಎಲ್ಲ ಕಡೆನೂ ಬೆಳೀತಾರೆ.
ಹ್ಮ್
ಅದು ಯಾವ ಊರು ಅಂತ ಅಡ್ರೆಸ್ ಇಲ್ಲ.
ಡೋಲಕ್ಪುರ್ ಅಂತ ಇದೇನೋ ಗುಡ್ಡೆ ಪಕ್ಕದಲ್ಲಿ ಅದೇ ರೋಡಲ್ಲಿ ಹೋದ್ರಿ ಅಂತ ಹೇಳಿದ್ರು.
ದೇವಲಾಪುರ,
ಹಾ ಇದೆಯಾ?
ದೇವಲಾಪುರ ಆ ಕಡೆಗೆ ಆಯ್ತು.
ಆ ಕಡೆಗೆ ಆಯ್ತಾ?
ಹ್ಞೂ,
ಡೋಲಕ್ಪುರ್ ಮತ್ತೆ ಯಾವ ಕಡೆಗೆ ಇರೋದು?
ಡೋಲಾಪುರ ಎಲ್ಲದು ಇಲ್ಲಿ, ಡೋಲಾಪುರ ಅನ್ನೋದೇ ಇಲ್ಲ ಇಲ್ಲಿ. ನಮಗೂ ಸರಿ ಸರಿಯಾಗಿ ಕೇಳಿ ನೋಡ್ರಪ್ಪ, ಅದು ಸರಿ ಅವ್ರಿಗೆ
ಮತ್ತೆ ತಿರುಗ್ಸ್ಕೊಂಡು ಹೋಗ್ಬೇಕೇನಪ್ಪ ಮತ್ತೆ ಯಾಕೆ ಅಲ್ಲಿ ಹೋಗ್ತಾರೆ. ಆ ಕಡೆ ತಾತ ಒಬ್ರು ಚಡ್ಡಿ ಹಾಕೊಂಡು ಬರ್ತಾರೆ, ಅವ್ರನ್ನ ಕೇಳಿ ಅಂತ ಹೇಳಿದ್ರು.
ಅಯ್ಯೋ, ಹೇಳುದು ಇನ್ನೇನು ಗೊತ್ತಿಲ್ಲ ಅವ್ರಿಗೆ. ಕೇಳಿದ್ರು ಹೇಳಿದ್ರು. ಈಗ ಅವ್ರು ಫೋನ್ ಮಾಡಿ ಸರಿಯಾಗಿ ಕೇಳಿ ಎಲ್ಲಿ ಯಾವ ರೂಟಲ್ಲಿ ಬರ್ಬೇಕು ಏನು ಅಂತ. ಸುಮ್ ಸುಮ್ಮನೆ ಹೋದ್ರೆ ಗಾಡಿಗಳಲ್ಲಿ ತಿರ್ಸ್ಕೊಂಡು ಗಾಡಿ ಅದೇ ಕೆಲಸ.
ಇವ್ರ ಚುಟ್ಕಿ ಹಿಂದೂಮತಿ ಹಿಂದೂಮತಿ
ಹಾ,
ಅದೇ ಹಿಂದೂಮತಿ ಅಂತ ಇಲ್ವಾ ಇಲ್ಲಿ ಯಾವ ಕಡೆನುವ?
ಹಿಂದೂಮತಿ.
ಸುಮ್ಮನೆ ಅವ್ನು ಯಾರು ಈ ಕಡೆ ಕಳಿಸ್ಬಿಟ್ಟ.
ಡೋಲಾಪುರ ಡೋಲಾಪುರ ಅಂದ್ರೆ ಡೋ ಡೋಲಪುರ ಯಾವೂ ಇಲ್ಲ ಇಲ್ಲಿ.
ಡೋಲಕ್ಪುರ್ ಡೋಲಕ್ಪುರ್ ಹೇಳ್ರಿ ನೀವು. ಡೋಲಕ್ಪುರ್
ಡೋಲಾಪುರ ಯಾವೂ ಇಲ್ಲ ಇಲ್ಲಿ.
ಪುರ್ ಅನ್ರಿ ಒಂದ್ಸರಿ.
ಪುರ್ರ ಅನ್ನೋದೇನು?
ಪುರ್ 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 ಬಾಯ್ ಬಾಯ್ ತಾತ, love you.
Hi guys, so ಏನಂದರೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿ ಮನೆಗೆ ಬಂದು ಕಂಟಿನ್ಯೂ ಮಾಡೋದನ್ನ ಮರ್ತೋಗ್ಬಿಟ್ಟೆ. ಸೊ ಅದಕ್ಕೆ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸುಮಾರಷ್ಟು ಜನಕ್ಕೆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ, ಎಮ್ ಎಲ್ ಅಂದರೆ ಏನು ಅಂತ. ಎಮ್ ಎಲ್ ಅಂದರೆ ಎಲ್ಲರಿಗೂ ಗೊತ್ತಾಗಿದೆ, ಮತ್ತಿಕೆರೆ ಮಹಾಲಕ್ಷ್ಮಿ ಅಂತ. ನಾನು ಅದಕ್ಕೆ ಯಾವಾಗಲೂ ಎಮ್ ಎಲ್ ಅಂತ ಹಾಕ್ತೀನಿ. ಸೊ ನಾನು ಇದು ಒಂದೇ ವಿಷಯಕ್ಕಲ್ಲ, ನಾನು ಏನೇ ಮಾಡಬೇಕು ಅಂದರೂ ನಮ್ಮ ಮನೆಯಿಂದ ಕೆಳಗಡೆ ಹೋಗ್ಬೇಕಾದ್ರು ಅಮ್ಮನ ಮುಖ ನೋಡ್ಕೊಂಡು ಹೋಗ್ತೀನಿ. ನಾನು ಗಾಡಿ ಸ್ಟಾರ್ಟ್ ಮಾಡಬೇಕು, ಅಮ್ಮನ ಮುಖ ನೋಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ನಾನು ಲ್ಯಾಪ್ಟಾಪ್ ಆನ್ ಮಾಡುವಾಗ್ಲೂ ಅಮ್ಮನ ಮುಖ ನೋಡ್ಕೊಂಡು ಮಾಡ್ತೀನಿ. ಯಾಕಂದರೆ ನಂಗೆ ಒಂಥರ ಎಮೋಷ್ನಲಿ ನಾನು ಕನೆಕ್ಟ್ ಕನೆಕ್ಟೆಡ್ ತುಂಬ ಅಮ್ಮನಿಗೆ. ಸೊ ನಂಗೆ ಏನಂದರೆ ನನ್ನ ದಿನದಲ್ಲಿ ಒಂದು ನೂರು ಸತಿ ಅಮ್ಮನ ಮುಖ ನೋಡ್ ನೋಡ್ತಾನೇ ಇರ್ತೀನಿ. ಸೊ ನಂದು ಗ್ಯಾಲರಿ ಓಪನ್ ಮಾಡೋದು, ನೋಡೋದು, ಕಂಟಿನ್ಯೂ ಮಾಡೋದು, ಆ ಥರ ಮಾಡ್ತೀನಿ. ಯಾಕಂದರೆ ಒಂದು ಪಾಯಿಂಟಲ್ಲಿ ನನಗೆ ಅಮ್ಮಂಗೆ ಯಾರೂ ಇಲ್ಲ ಅನ್ನೋ ಟೈಮಲ್ಲಿ ನನಗೆ ಸಿಕ್ಕಾಪಟ್ಟೆ ಮೆಂಟಲಿ ನಾನು ಅಮ್ಮನ ಜೊತೆ ಕನೆಕ್ಟ್ ಆದೆ. ಸೊ ನನಗೆ ಒಂದೇ ಒಂದು ಕೆಲಸ ಕೂಡ ಇಲ್ಲ ಅನ್ನೋ ಟೈಮಲ್ಲಿ ಅವ್ರ ಹತ್ರ ನಾನು ಕೇಳ್ಕೊಂಡಾಗ ಇವಾಗ ನಂಗೆ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ. ಆ್ಯಂಡ್ ಊಟಕ್ಕೆ ಹೇಗೆ ಅನ್ನೋ ಅನ್ನೋ ಟೈಮಲ್ಲಿ ನನಗೆ ಇರೋಕ್ಕೆ ಮನೆ ಆಗಿರ್ಬೋದು, ಹೊಟ್ಟೆ ತುಂಬ ಊಟ ಆಗಿರ್ಬೋದು, ದುಡ್ಡಿನಲ್ಲೂ ಅಷ್ಟೇ ನಂಗೆ ತುಂಬ ತುಂಬ ಫೋರ್ ಇಯರ್ಸ್ ಬ್ಯಾಕಿಗೆ ಇವಾಗಿರೋದಕ್ಕೂ ತುಂಬ ಇಂಪ್ರೂವ್ಮೆಂಟ್ ಇದೆ. ಸೊ ಎಲ್ಲ ಎಲ್ಲ ಪ್ರತಿಯೊಂದೂ ಎಲ್ಲದಕ್ಕಿಂತ ದೊಡ್ಡ ಖುಷಿ ಏನಂದರೆ ನನಗೆ ಟು ಬಿ ವೆರಿ ಹಾನೆಸ್ಟ್ ನಿಮ್ಮೆಲ್ಲರ ಜೊತೆ ಹೇಳ್ಬೇಕಂದ್ರೆ, ನಾನು ಎಲ್ಲೇ ಹೋಗ್ಬೇಕಂದ್ರೆ ಏನೇ ಮಾಡಬೇಕಂದ್ರೂ ನಾನು ಯಾಕೆ ಅಮ್ಮನ ಮುಖ ನೋಡ್ತೀನಿ ಅಂದರೆ ನಂಗೆ ತುಂಬ ಭಯ. ಯಾಕಂದರೆ ನಮ್ಮಮ್ಮ ಒಬ್ಬರೇ ಮನೇಲಿ ಇರ್ತಾರಲ್ಲ, ಸೊ ನನಗೇನಾದರೆ ಏನಾದರೂ ಆಗಿಬಿಟ್ರೆ ಸೊ ನಮ್ಮಮ್ಮನ ಜೊತೆ ಯಾರೂ ಇರಲ್ಲ. ಸೊ ಅದಕ್ಕೆ ನಾನು ಸ್ಟ್ರಾಂಗ್ ಆಗಿದ್ದರೆ ಅಮ್ಮ ಸ್ಟ್ರಾಂಗ್ ಆಗಿರ್ತಾರೆ ಅಂತ ನಾನು ಯಾವಾಗಲೂ ನಾನು ಅಮ್ಮನಲ್ಲಿ ನಾನು ಅಮ್ಮನಲ್ಲಿ ಬೇಡ್ಕೊತಿರ್ತೀನಿ, ನನಗೇನು ಆಗಬಾರ್ದು ಅಥವಾ ಎಲ್ಲಾದರೂ ಹೋಗಿ ನಾನು ಸೇಫಾಗಿರಬೇಕು ಅಂತ ತುಂಬ ನಾನು ಆ ಥರ ಕನೆಕ್ಷನ್ ನನಗೆ.
ಮುಖ್ಯವಾಗಿ ಏನಂದರೆ, ನನಗೆ ಎಷ್ಟೇ I am very strong ಅಂತ ಎಲ್ಲೇ ಅನಿಸಿದ್ರು ನಾನು ತುಂಬ ವೀಕು. ನಾನು ಎಷ್ಟೇ ವೀಕ್ ಆದಾಗ ಯಾವಾಗಲೂ ಅಷ್ಟೇ ನಾನು ಅಮ್ಮನ ಹತ್ರ ನಿಂತ್ಕೊಂಡು ಎಲ್ಲ ಹೇಳ್ಕೊತೀನಿ. ರಾತ್ರಿ ಮಲಗುವಾಗ I tell her everything. ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನಾಯಿತು, ನನಗೆ ಎಷ್ಟು ಖುಷಿ ಆಯಿತು, ಏನಾದರೂ ಬೇಜಾರಿದ್ರೆ ಎಲ್ಲ ಹೇಳಿ ಆಮೇಲೆ ನಾನು ಮಲ್ಕೋತೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೂ ಅವ್ರು ನೋಡೇ ನಾನು ಸ್ಟಾರ್ಟ್ ಮಾಡೋದು. ಸೊ ಯಾ, ಅಷ್ಟು ನಾನು ಮೆಂಟಲಿ ಕನೆಕ್ಟೆಡ್ ಅವ್ರ ಹತ್ರ. ಆ್ಯಂಡ್ ಸುಮಾರಷ್ಟು ಜನಕ್ಕೆ ಗೊತ್ತಿಲ್ಲ, ನಾನು ಮುಂಚೆ ಫ್ಯೂ ಇಯರ್ಸ್ ಬ್ಯಾಕ್ ನಾನು ಮಾಲಲ್ಲಿ ಅಂದರೆ ಇವೆಂಟ್ಸ್ ಅಂತ ಸ್ಯಾಟರ್ಡೆ ಸಂಡೇ ಹೋಗ್ತಿದ್ದೆ. ಹೆಂಗೆ ಅಂದರೆ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ರಾತ್ರಿ ಏಯ್ಟ್ ಓ ಕ್ಲಾಕ್ ಏಯ್ಟ್ ಥರ್ಟಿವರೆಗೂ ನಿಂತ್ಕೊಂಡು, ಈ ಹೊಸ ಹೊಸ ಪ್ರಾಡಕ್ಟ್ಸ್ ಲಾಂಚ್ ಆದಾಗ ಈಗ ನಿಂತ್ಕೊಂಡು ನಿಂತ್ಕೊಬೇಕಿತ್ತು ಮಾಲಲ್ಲಿ. ಬ ತೌಸಂಡ್ ರುಪೀಸ್ ಕೊಡೋರು ಎವ್ರಿ ಒಂದು ದಿನಕ್ಕೆ. ಆ್ಯಂಡ್ ರೋಡಲ್ಲಿ ನಿಂತ್ಕೊಂಡು ಪಾಂಪ್ಲೆಟ್ ಕೂಡ ಹಚ್ಚಿ ಹಂಚಿದ್ದೀನಿ ತೌಸಂಡ್ ರುಪೀಸ್ಗೋಸ್ಕರ. ಆ ಆ ಥರ ಇದ್ದೋಳು ನನ್ನ ಇವತ್ತು ಒಂದು ವೀಡಿಯೋ ಮಾಡಿದ್ರೆ ಒಳ್ಳೆ ಅಮೌಂಟೇ ಸಿಗುತ್ತೆ ನನಗೆ. ಸೊ ಆ ಥರ ಸಿಚುವೇಶನ್ಗೆ ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ಅವರೇ ನಂಗೆ ಕಾರಣ. ಸೊ ಹಾಗಾಗಿ I am very happy whatever she's given to me. ಇಷ್ಟು ಒಂದು ಜರ್ನಿನ ನಾನು ಟ್ರಾವೆಲ್ ಮಾಡಿದ್ದೀನಿ. ಮೇನ್ ನನಗೆ ಏನಂದರೆ, ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಎಲ್ಲರಿಗೂ ಒಂದು ಕಂಪ್ಲೀಟ್ ಫ್ಯಾಮಿಲಿ ಅಂತಿರುತ್ತೆ. ಬಟ್ ಸಮ್ವೇರ್ ಅರೌಂಡ್ ನನಗೆ ಅದು ಒಂದು ಸತಿ ಕಮ್ಮಿ ಅನಿಸಿದಾಗ ನಾನು ಯಾವತ್ತೂ ಅಮ್ಮನ ಬೇಡ್ಕೊಳ್ಳೋದೇನೆ, ನೀನೇ ನಂಗಪ್ಪ, ನೀನೇ ನನ್ನಮ್ಮ, ಸೊ ಎವ್ರಿಥಿಂಗ್ ನೀವೇ ನನಗೆ ಅಂತ ನಾನು ಯಾವಾಗಲೂ ಅಂದ್ಕೊಳ್ಳೋದು. ಸೊ ಇವತ್ತು she's been my friend, my dad, my mom ಎಲ್ಲ ನನಗೆ. ಆ್ಯಂಡ್ ಮುಖ್ಯವಾಗಿ ನಮ್ಮಮ್ಮನ ನಾನು ಒಂಚೂರಾದರೂ ಖುಷಿ ಪಡಿಸ್ತಿದ್ದೀನಿ ಅಂದರೆ ಅವರೇ ನನಗೆ ಮುಖ್ಯ ಕಾರಣ. Because ನನಗೆಲ್ಲ ಒಂದು ತೊಗೊಳ್ಳೋವಂಥ ಶಕ್ತಿ ಅವ್ರು ನಂಗೆ ಕೊಡ್ತಾ ಇದ್ದಾರೆ. ಮುಗಿಸಿ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ to Aishu iyer YouTube channel, and love you all guys.